ಎಲ್ಲರಿಗೂ ನಮಸ್ಕಾರ. ಈಗ ಶಬರಿಮಲೆ ದರ್ಶನ ಆಗಿದೆ, ದೇವ್ರ ದರ್ಶನ ಆಗಿದೆ. ದೇವ್ರ ದರ್ಶನ ಆದಮೇಲೆ ಮತ್ತೆ ಎಂತಕ್ಕೆ ವಿಡಿಯೋ ಮಾಡ್ದೆ ಅಂದರೆ, ಇಲ್ಲಿ ಬೇರೆ ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇದೆ ಅಂತ ಹೇಳೋದಕ್ಕೆ ಮಾಡಿದೆ. ಕರೋನಾ ಟೆಸ್ಟ್ ಒಂದು ಬಿಟ್ಟರೆ ಬೇರೆ ಇನ್ಯಾವುದೇ ಥರ ಪ್ರೊಸೀಜರ್ ಇಲ್ಲ. ಪಂಪದಲ್ಲಿ ನೀವು ಶವರಲ್ಲಿ ಸ್ನಾನ ಮಾಡ್ಕೊಂಬರ್ಬೇಕು. ಬ ಇಲ್ಲಿಂದ ಸ್ನಾನ ಮಾಡ್ಕೊಂಬಂದರೆ ಎಲ್ಲ ಕಡೆ ಹೇಗಿದೆಯೋ ಅದೇ ಥರ ಸಾಮಾಜಿಕ ಅಂತರವನ್ನು ಕಾಯ್ಕೊಂಡು ದೇವ್ರ ದರ್ಶನ ಮಾಡ್ಬೋದು. ದೇವ್ರ ದರ್ಶನ ಮಾಡೋದ್ರಲ್ಲಿ ಯಾವುದೇ ಥರದ ಹಿಂಸೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಒಳ್ಳೆ ದೇವ್ರ ದರ್ಶನ ಆಗುತ್ತೆ ನಿಮಗೆ. ಅಲ್ಲಿಂದ ಬಂದಾಗ ಕೋವಿಡ್ ಟೆಸ್ಟು ಅದು ಇದು ಅಲ್ಲಿ ಆಗೋದಿಲ್ಲ. ಫಾರ್ಟಿ ಏಯ್ಟ್ ಅವರ್ದು ಟ್ವೆಂಟಿ ಫೋರ್ ಅವರ್ದೇ ಬೇಕು. ಈ ಥರದ್ದೆಲ್ಲ ಏನೇ ಹಿಂಸೆ ಮಾಡಿದ್ರು ಇಲ್ಲಿ ಬಂದು ಆರಾಮಾಗಿ ದೇವ್ರ ದರ್ಶನ ಮಾಡಿದ ತಕ್ಷಣ ನಿಮ್ಗೆ ಎಲ್ಲ ಥರದ ಒಂದು ಆ ಟೆನ್ಷನ್ ಎಲ್ಲ ರಿಲೀಫ್ ಆಗಿಬಿಡುತ್ತೆ. ತುಂಬ ಒಳ್ಳೆ ದರ್ಶನ ಆಗಿದೆ. ಮ- ಯಾರೇ ಬರೋರಿದ್ರು ದಯವಿಟ್ಟು ನೋಡ್ಕೊಳ್ಳಿ. ಕೋವಿಡ್ ಟೆಸ್ಟ್ ಮಾಡಿಸ್ದೇ ಇದ್ರೂ ಪರವಾಗಿಲ್ಲ, ಕರ್ನಾಟಕದಲ್ಲಿ ಇಲ್ಲೇ ಬನ್ನಿ, ಆರಾಮಾಗಿ ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಕ- ಆರಾಮಾಗಿ ದೇವ್ರ ದರ್ಶನ ಮಾಡಿ ಕಣ್ ತುಂಬ್ಕೊಳ್ಳಿ. ಬಟ್ ಸುಮ್ಮನೆ ನಲವತ್ತೆಂಟು ಗಂಟೆ ಆಗುತ್ತೆ ಅದು ಇದು ಅನ್ನೋ ರೂಮರ್ನೆಲ್ಲ ಹಬ್ಬಿಸೋದಕ್ಕೆ ಹೋಗ್ಬೇಡಿ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಟ್ವೆಂಟಿ ಫೋರ್ ಅವರ್ ಮಾತ್ರ ಇರೋದು. ಇಲ್ಲೇ ಬನ್ನಿ, ಇಲ್ಲೇ ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ.